ಹೋಗ್ತಾ ಇದೆಯಾ? ಏನಾಗಿದೆ ನಿನಗೆ? ಹಾ,
ಬೆಳಿಗ್ಗೆಂತ ಮನೇಲಿ ಕಾಣ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದೆಪ್ಪ?
ಅಲ್ಲ, ಮನೇಲಿ ಕೂತು ಬೇಜಾರಾಗಿತ್ತು, ಸ್ನೇಹಿತರನ್ನ ನೋಡ್ಬೇಕಂತ ಹೊರಗಡೆ ಹೋಗಿದ್ದೆಮ್ಮ. ಯಾಕೆ
ಅಲ್ವೋ, ಬೆಂಗಳೂರಿಂದ ನೀನು ಇಲ್ಲಿಗೆ ಬರೋದೇ ಅಪರೂಪ. ಬರೋದ್ರಲ್ಲಿ ನಾಲ್ಕು ದಿನ ನಾಲ್ಕು ತಾಸು ಕೂಡ ಮನೆಯಲ್ಲಿ ಇರೋದಿಲ್ಲ. ನಿನ್ನಪ್ಪ ನೋಡಿದ್ರೆ ಯಾವಾಗ ನೋಡಿದ್ರು ಮಾಂತೇಶ ಮಾಂತೇಶ ಅಂತ ಕೂಗ್ತಾನೆ ಇರ್ತಾರೆ. ನೀನ್ ನೋಡಿದ್ರೆ ಒಂದಿನನೂ ಮನೆಯಲ್ಲಿರೋಲ್ಲ ಅಂತೀಯ. ಇವತ್ತೊಂದು ದಿನನಾದ್ರೂ ಮನೆಯಲ್ಲಿರು. ತೆಗೆದುಕೊಳ್ಳಪ್ಪ ಹಾಲು.
ಅಮ್ಮ? ನಾನು ಹಾಲು ಕುಡಿಬೇಕ ಎಂತ ಹುಚ್ಚಮ್ಮ ನಾನು? ನಾನು ಚಿಕ್ಕ ಮಗು ಮಹಾಂತೇಶ ಅಲ್ಲಮ್ಮ, ಬೆಳೆದು ದೊಡ್ಡವನಾದ ಪ್ರಾಪ್ತ ವಯಸ್ಸಿನ ಮಗ ನಾನು.
ಮಾಂತೇಶ,
ಈ ವಯಸ್ಸಿನಲ್ಲಿ ನಾನು ಹಾಲು ಕುಡಿಬೇಕ? ಚಚೆ.
ನೀನು ಬೆಳೆದು ಎಷ್ಟೇ ದೊಡ್ಡನೋ ಆದ್ರೂ, ಎಂತ ದೊಡ್ಡ ಸ್ಥಾನದಲ್ಲಿದ್ರೂ ಕೂಡ ಹೆತ್ತವರ ಕಣ್ಣಿಗೆ ನೀನಿನ್ನೂ ಚಿಕ್ಕವನು. ಮೇಲಾಗಿ ನೀನು ಚಿಕ್ಕವನಿದ್ದಾಗ ಹಾಲು ಕುಡಿದು ಚೆನ್ನಾಗಿರ್ಲಿ ಅಂತ ಪ್ರತಿನಿತ್ಯ ನಿನಗೆ ಹಾಲು ಕುಡಿಸ್ತಾ ಇದ್ವಿ. ಆ ಅಭ್ಯಾಸ ನಾವಿನ್ನೂ ಬಿಟ್ಟಿಲ್ಲ. ಮೇಲಾಗಿ ಹೆತ್ತವಳ ಕೈಯಿಂದ ಕುಡಿದ ಹಾಲು ಎಂದಿಗೂ ಕೆಡಕಾಗೋದಿಲ್ಲ. ತೆಗೆದುಕೊಳ್ಳಪ್ಪ.
ಅಯ್ಯೋ, ಹೆತ್ತ ತಾಯಿಯ ಪ್ರೀತಿಯನ್ನು ತಿಳಿಲಾರ್ದೆ ನಿನಗೆ ಏನೇನೋ ಮಾತಾಡಿಬಿಟ್ಟೆ ಅಮ್ಮ. ಈ ಮಗನ ತಪ್ಪಣ್ಣ ಒಂದ್ಸಲ ಕ್ಷಮಿಸಿ, ಈ ನಿನ್ನ ಕೈಯಿಂದ ಈ ನಿನ್ನ ಮುದ್ದಾದ ಮಗನಿಗೆ ಒಂದ್ಸಲ ನೀನೇ ಹಾಲು ಕುಡಿಸ್ಬಿಡಮ್ಮ.
ಸರಿಯಪ್ಪ.
ಮುದ್ದಮ್ಮ.
ಬ್ರಹ್ಮ ವಿಷ್ಣು ಶಿವಾಯತೆ ಆನು.
ಅಮ್ಮ, ನಿನ್ನೆ ನಾನು ರಾತ್ರಿ ಲೇಟಾಗಿ ಬಂದೆ. ಅಪ್ಪಾಜಿಯವರು ನನ್ನನ್ನು ನೋಡಿ ಏನಾದರೂ ತಪ್ಪಾಗಿ ತಿಳ್ಕೊಂಡ್ರೆ ಏನ್ ಮಗ?
ನಿನ್ನ ಕೆಟ್ಟ ಚಟ ಅವರ ಕಣ್ಣಿಗೆ ಕಂಡ್ರೆ ತಾನೇ ಅವರು ತಪ್ಪಾಗಿ ತಿಳಿಯೋದು. ಮೇಲಾಗಿ ನೀನು ಬರುವ ಸಮಯದಲ್ಲಿ ಅವರು ಮನೆಯಲ್ಲೇ ಇರಲಿಲ್ಲ. ನೀನು ಕುಡಿದು ತೂರಾಡುತ್ತಾ ಬರೋದನ್ನ ನಾನು ಕಂಡೆ. ನಿನ್ನ ಕರೆದುಕೊಂಡು ಹೋಗಿ ಮಲಗಿಸಿದೆ. ನೀನು ಮಾತನಾಡುವ ಸ್ಥಿತಿಯಲ್ಲೇ ಇರಲಿಲ್ಲ. ಮೇಲಾಗಿ ನಿನ್ನ ಘನತೆ ಗೌರವದ ಬಗ್ಗೆ ನಿನಗೆ ಅರಿವೇ ಇರಲಿಲ್ಲ. ಇನ್ನು ನಿನ್ನ ಕೆಟ್ಟ ಚಟ ನಿನ್ನಪ್ಪನ ಕಣ್ಣಿಗೆ ಕಾಣಲಿಲ್ಲ.
ಅಮ್ಮ,
ಅದೇ ನನ್ನ ಪುಣ್ಯ ಅಂತ ತಿಳ್ಕೊಳ್ಬೇಕು.
ಏನ್ ಹೇಳ್ತಾ ಇದೀಯ
ನಿಜನಪ್ಪ, ನಿನ್ನ ಹೆತ್ತ ತಾಯಿಯಾಗಿ ಹೇಳ್ತಾ ಇದ್ದೀನಿ. ನೀನು ಮಾನವಂತರ ಮನೆತನದಲ್ಲಿ ಹುಟ್ಟಿದ ಮಗ. ನೀನು ಮಾಡುವ ಕೆಲಸ ಹತ್ತಾರು ಜನ ಮೆಚ್ಚಿಕೊಳ್ಳುವಂತಿರಬೇಕೇ ಹೊರತು ಹೀನ ಕೆಲಸಕ್ಕೆ ಎಂದಿಗೂ ಕೈ ಹಾಕಬಾರ್ದು. ಇಷ್ಟೊಂದು ಚಿಕ್ಕ ವಯಸ್ಸಿನಲ್ಲಿ ಕುಡಿಯೋದು, ಸೇದೋದು, ಜೂಜಾಡೋದನ್ನ ಮಾಡಿದ್ರೆ ನಿನ್ನ ಜೀವನ ಅಂಧಪತನಕ್ಕಿಳಿಯುವುದು ಸತ್ಯ. ಅಷ್ಟೇ ಅಲ್ಲ, ನಿನಗೆಂದಿದ್ರೂ ದುರಂತ ತಪ್ಪಿದ್ದಲ್ಲ.
ಅಮ್ಮ? ಅಂತ ಅಪರಾಧ ನಾನೇ ನಮ್ಮ ಮಾಡಿದ್ದೀನಿ. ದುಡ್ಡಿನಲ್ಲಿ ದೊಡ್ಡವರಾದ ನಾವು ಕುಡಿಯುವುದು ಸೇದುವುದು ಇದು ಅಪರಾಧ ಅಲ್ಲ.
ಮಾಂತೇಶ, ಇದು ಸಂಸ್ಕೃತಿ ಸಂಸ್ಕಾರವಂತರ ಮನೆತನ. ಇಲ್ಲಿ ತಪ್ಪಿಗೆ ಆಸ್ಪದವಿಲ್ಲ. ತಪ್ಪು ಮಾಡಿದವರು ಯಾರೇ ಆಗಿರ್ಲಿ ಅಂಥವರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಇಂಥ ಮನೆತನದಲ್ಲಿ ಹುಟ್ಟಿದ ನೀನು ಎಂದಿಗೂ ತಪ್ಪಾಗಿ ನಡೆದುಕೊಳ್ಬಾರ್ದು. ಒಂದ್ ವೇಳೆ ತಪ್ಪಾಗಿ ನಡೆದುಕೊಂಡ್ರೆ ಅದೇ ನಿನ್ನ ಬಾಳಿಗೆ ಕುತ್ತಾಗುತ್ತೆ. ಎಚ್ಚರ.
ಅಮ್ಮ, ದಯವಿಟ್ಟು ಈ ಮಗನ ತಪ್ಪನ್ನ ಕ್ಷಮಿಸಿಬಿಡಮ್ಮ. ನಾನು ಮಾಡಿದ ಅಪರಾಧ ಅಂತ ಅನಿಸಿದ್ರೆ
ಅಯ್ಯೋ, ಮಾಂತೇಶ, ನೀನಿರುವವನು ನನಗೊಬ್ಬನೇ ಮಗ. ಹೆಣ್ಣು ಅಂದ್ರೂ ನೀನೇ, ಗಂಡು ಅಂದ್ರೂ ನೀನೇ. ನಿನ್ನಂಥ ಮಗನ ಕೆನ್ನೆಗೆ ಹೊಡೆಯುವಷ್ಟು ಸಣ್ಣ ಗುಣದವಳು ನಾನಲ್ಲಪ್ಪ. ನಿನ್ನ ರೀತಿ ನೀತಿ ಚೆನ್ನಾಗಿರ್ಬೇಕು ಅಂತ ಹೇಳ್ತೀಯ ಅಷ್ಟೇ. ಮೇಲಾಗಿ ನೀನು ನೂರು ತಪ್ಪು ಮಾಡಿದರೂ ಅದನ್ನ ಮುಚ್ಚಿಕೊಳ್ಳುವಂತ ಮನೋಭಾವನೆ ಈ ಹೆತ್ತ ಕರುಳಿಗಿದೆ. ಆದ್ರೆ ನಿನ್ನಪ್ಪ ಅಂಥವರಲ್ಲ. ದುಷ್ಟರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಸುಳ್ಳು ಹೇಳೋವರ್ನ ಕಂಡರೆ ಕೈಕಾಲು ಮುರಿತಾರೆ, ಇನ್ನು ದುಷ್ಟರನ್ನ ಕಂಡರೆ ಅವರ ಕುತ್ತಿಗೆಯನ್ನೇ ಕತ್ತರಿಸಿ ಬಿಡುತ್ತಾರೆ. ಅಂತ ನಿಷ್ಠಾವಂತರು ನಿನ್ನ ತಂದೆ. ಅಂಥವರ ಮಗಾದ ನೀನು ಅಷ್ಟೇ ನಿಷ್ಠೆಯಿಂದ ನಡೆದುಕೊಳ್ಬೇಕು. ಅದೇ ನನ್ನ ಆಸೆ ಕೂಡ.
ನಿನ್ನ ಪಾದ ಮುಟ್ಟಿ ಹೇಳ್ತೀನಮ್ಮ, ಇನ್ ಮುಂದೆ ಯಾವ ತಪ್ಪು ಮಾಡಲ್ಲಮ್ಮ. ನಾನು ಸತ್ಯವಾಗ್ಲೂ ಯಾವ ತಪ್ಪು ಮಾಡಲ್ಲ.
ಹೇಳು.
ಈ ವಿಷಯ ಮಾತ್ರ ಅಪ್ಪನಿಗೆ ಹೇಳ್ಬೇಡಮ್ಮ, ನಿನಗೆ ಕೈ ಮುಗಿದು ಬೇಡ್ಕೋತೀನಿ.
ಇಲ್ಲಪ್ಪ, ನೀನ್ ನನ್ನ ಮುದ್ದಿನ ಮಗ. ಏನೋ ಇದೊಂದ್ಸರಿ ತಪ್ಪು ಮಾಡ್ದಿ ಅಂತ ನಿನ್ನ ಅಪ್ಪನ ಮುಂದೆ ಹೇಳುವಷ್ಟು ಸಣ್ಣೋಳು ನಾನಲ್ಲ. ಒಟ್ನಲ್ಲಿ ನೀನು ಬುದ್ಧಿವಂತನಾಗ್ಬೇಕು ಅಷ್ಟೇ.
ಅಮ್ಮ ಅಮ್ಮ, ನಾಳೆ ನಾನು ಅರ್ಜೆಂಟಾಗಿ ಬೆಂಗಳೂರು ಹೋಗ್ತೀನಿ.
ಏನಪ್ಪ? ಹ್ಮ್.
ಒಂದು ಹತ್ತು ಸಾವಿರ ಹಣ ಬೇಕಾಗಿತ್ತು.
ಅಯ್ಯೋ ನನ್ನ ಕಂದ, ಹತ್ತು ಸಾವಿರ ಯಾಕಪ್ಪ, ಐವತ್ತು ಸಾವಿರ ಕೊಡ್ತೀನಿ.
ಹೌದಾ?
ಹೌದು, ನಿನ್ನಪ್ಪ ಬರ್ಲಿ, ಇಸ್ಕೊಡ್ತೀನಂತೆ.
ಮತ್ತೇನು ಮಾದೇವಿ, ತಾಯಿ ಮಗ ಇಬ್ರು ಏನೋ ಗಾಢವಾದ ವಿಚಾರದಲ್ಲಿ ತೊಡಗಿದಂತ ಕಾಣ್ತದಲ್ಲ, ಏನಂತ ನಿನ್ನ ಮಗ?
ಏನು ಆ, ಏನು ಇಲ್ಲ ರೀ, ಅವನು ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ, ಅದಕ್ಕೆ ಹ್ಮ್ ಒಂದ್ ಹತ್ತು ಸಾವಿರ ಹಣ ಬೇಕು ಅಂತ ಕೇಳ್ದ.
ಆ ಹಾ ಹತ್ತು ಸಾವಿರ ಹಣ ಬೇಕಂತ?
ಹಾ,
ಯಾಕೆ ಬೇಕಂತ ನಿನ್ನ ಮಗನಿಗೆ?
ಅದು ಅವನಿಗೆ ಖರ್ಚು ಅಂತ ಇರುತ್ತಲ್ಲ ರೀ, ಅದಕ್ಕೋಸ್ಕರ ಕೇಳ್ತಾ ಇದ್ದಾನೆ.
ಹಾ,
ಕೊಟ್ಟು ಕಳಿಸ್ತೀರಾ?
ಒಟ್ಟು ಕಳಿಸು, ನನ್ನ ಅಭ್ಯಂತರ ಇಲ್ಲ, ನಿನಗೆ ಮನಸ್ಸು ಒಪ್ಪಿದೆ ತಾನೆ.
ಸರಿ.
ಹತ್ತು ಸಾವಿರಕ್ಕೆ ಐವತ್ತು ಸಾವಿರ ಹಣ ಕೊಟ್ಟು ಕಳಿಸು, ನನ್ನ ಅಭ್ಯಂತರ ಏನಿಲ್ಲ. ಆದ್ರೆ ನಂದು ಒಂದೇ ಒಂದು ಮಾತು ಮಾಂತೇಶ, ನಮಗಿರೋದು ನೀನು ಒಬ್ಬನೇ ಮಗ.
ಹೇಳಪ್ಪಾಜಿ.
ಹೆಣ್ಣಂದ್ರು ನೀನೇ, ಗಂಡಂದ್ರು ನೀನೇ. ಸುತ್ತು ನಲವತ್ತು ಹಳ್ಳಿಯಲ್ಲಿ ಧರ್ಮಾಪುರ ಧರ್ಮರಾಜನ ಮಣಿತನ, ನ್ಯಾಯಕ್ಕೆ ನೀತಿಗೆ ಹೆಸರುವಾದ ಮಣಿತನ. ಮೇಲಾಗಿ ಅಜ್ಜ ಮುತ್ತಜ್ಜರ ಕಾಲದಿಂದಲೂ ನ್ಯಾಯ ನೀತಿ ಧರ್ಮವನ್ನು ಉಳಿಸಿಕೊಂಡು ಬಂದ ಪದ್ಧತಿ. ಅಂತವರ ಮಣಿತನದಲ್ಲಿ ಹುಟ್ಟಿದವನು ನೀನು. ಈ ಸರ್ವ ಆಸ್ತಿಗೆ ಒಡೆಯದಾರ ನೀನು. ನಿನ್ನ ನಡವಳಿಕೆ ಹೇಗಿರ್ಬೇಕು ಗೊತ್ತೇನು ಮಾಂತೇಶ? ಮಣಿ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ, ಪ್ರೀತಿ ವಾತ್ಸಲ್ಯ ಎಂಬ ಕಾಳು ಕಡಿಗಳ ನಿಕ್ಕಿ, ಬುದ್ಧಿ ಎಂಬ ಬೇಲೆಯನ್ನು ಹೆಣೆದು ಶಿವಶರಣರ ಮಠದಲ್ಲಿ ಮಂತ್ರ ಪಠಿಸುವ ಗಿಳಿಯಾಗಲೆಂದು ನನ್ನ ಆಸೆ. ಆದ್ರೆ ರೆಕ್ಕೆ ಬಲಿತ ಮೇಲೆ ಕಂಡ ಕಂಡ ಜನರು ಕುಕ್ಕಿ ತಿನ್ನುವರ ಹದ್ದು ನೀನಾಗಬಾರ್ದು.
ಏನ್ ಹೇಳ್ತಾ ಇದ್ದೀನಿ?
ನಿಮ್ಮ ಅಂತರಂಗದ ಮಾತನ್ನು ಅರ್ಥ ಮಾಡಿಕೊಂಡೆ ಅಪ್ಪಾಜಿ. ನೀವು ತಿಳಿದುಕೊಂಡಂತೆ ನಾನು ಶಿವಶರಣರ ಮಠದಲ್ಲಿ ಪಾಠ ಪಠಿಸುವ ಅರಗಿನಿ ನಾನು ಆಗ್ತೀನಪ್ಪಾಜಿ. ಹಸಿ ಮಾಂಸ ತಿನ್ನುವ ರಣ ಹದ್ದು ಆಗಲ್ಲ. ಈ ಮಗನ ಮೇಲೆ ನಂಬಿಕೆ ವಿಶ್ವಾಸ ಈಡಪ್ಪಾಜಿ, ಈಡ್ಬೇಕು.
ನಂಬುತ್ತೇನೆ ಮಾಂತೇಶ. ಹೆತ್ತ ಮಕ್ಕಳನ್ನು ತಂದೆ ತಾಯಿಗಳು ನಂಬದಿದ್ದರೆ ಮತ್ತೆ ಯಾರು ನಂಬಬೇಕು ಹೇಳು? ಆದ್ರೆ ಆ ನಂಬಿಕೆ ನೀನು ಉಳಿಸ್ಕೊಂಡು ಹೋಗ್ಬೇಕು. ಏನ್ ಹೇಳ್ತಾ ಇದ್ದೀನಿ ರುದ್ರ?
ಆಯ್ತಪ್ಪಾಜಿ.
ಹೇಳಿ ದನ್ಯಾರ.
ಮಗ ಮಾಂತೇಶ ಬೆಂಗಳೂರಿಗೆ ಹೊಟ್ಟಿದ್ದಾನೆ. ಅವನ ಬ್ಯಾಗ್ನಲ್ಲಿ ಒಂದು ಐವತ್ತು ಸಾವಿರ ಹಣ ಇಟ್ಕೊಂಡು ಬಾ ಹೋಗು.
ಅಲ್ರಿ ದನ್ಯಾರ, ಬಂದ್ ಇನ್ನೂ ನಾಲ್ಕು ದಿನ ಆಗಿಲ್ಲ. ಅಲ್ಲ, ಸಿಟಿಯಾಗಿರೋದಕ್ಕಿಂತ ಈ ಹಳ್ಳಿಯೊಳಗಿದ್ದ ಒಂದ್ ಎರಡು ದಿನ ಇದ್ದು ಹೋಗ್ಬಾರ್ದ್ರೆ? ಯಾಕಂದ್ರ ನಮ್ಮೂರಾಗ ಜಾತ್ರಿ ಕೇತ್ರಿ ಅದಾವ, ಆರಾಮಾಗಿ ಅಡ್ಡಾಡಿ ಎಲ್ಲರಿಗೂ ಭೇಟಿ ಹೋದ್ರ ಬಹಳ ಒಳ್ಳೇದಾಗತ್ತೆ ದನ್ಯಾರ.
ರುದ್ರ ಅಂಕಲ್, ಎಕ್ಸಾಮ್ ಹತ್ರ ಬಂದಿದೆ, ನಾನು ಸ್ಟಡಿ ಮಾಡ್ಲಿಕ್ಕೆ ಬೆಂಗಳೂರಿಗೆ ಹೋಗ್ಬೇಕು.
ಹೇಳ್ರಿ. ಹೌದ್ರಿ, ಆಯ್ತ್ರಿಪ್ಪ, ನೀವ್ ಹೇಳ್ದಂಗ ಆ ರೊಕ್ಕ ಬ್ಯಾಗಿನ ಇಟ್ಕೊಂಡು ತೊಗೊಂಬರ್ತೇನ್ರಿ.
ಬೇಗ ಬಂದ್ಬಿಡು. ಮಾದೇವಿ, ನಿನ್ನ ಮಗನ್ ದೂರದ ಪ್ರಯಾಣ, ತಿಂಡಿ ತಿನಿಸುಗಳು ಮಾಡಿ ಕಟ್ಟಿದಿ ಹೇಗೆ?
ಹೇಳಿ. ಕಟ್ಟಿದ್ದೀನಿ ರೀ, ಎಲ್ಲ ತಯಾರು ಮಾಡಿದ್ದೀನಿ.
ಕಟ್ಟಿದೆಯಲ್ಲ
ಮಂತೇಶ, ಹೋದ ತಕ್ಷಣ ಫೋನ್ ಮಾಡಬೇಕು.
ಅಮ್ಮ ಆಯ್ತಮ್ಮ.
ಮುಟ್ಟಿದ ತಕ್ಷಣ ಅಮ್ಮ ನಾನು ಬಂದು ತಲುಪಿದ್ದೀನಿ ಅಂತ ನನಗೊಂದು ಫೋನ್ ಮಾಡಿ ಹೇಳು. ಹುಷಾರು ಕಂದ, ದೇವ್ರು ನಿನ್ಗೆ ಒಳ್ಳೇದು ಮಾಡಲಿ.
ಆ ಸಂತನ್ಯಾರ, ನೀವಿರೋದು ಬೆಂಗಳೂರಾಗ ಹೌದಲ್ರಿ?
ಹೌದು.
ಅಲ್ಲಿಗೆ ಹೋಗ್ಬೇಕು, ನನ್ನ ಮಗಳದಾಳ್ರಿ. ಆಕೆ ಎಲ್ಲಾರು ಭೇಟಿ ಆದದಂದ್ರ ನಿಮ್ಮಪ್ಪ ಆರಾಮದಾನ ಅಂತ ಹೇಳ್ಬೇಡ್ರಿ.
<laughs> ರುದ್ರ ಅಂಕಲ್, ಬೆಂಗಳೂರೇನು ಸಣ್ಣ ಹಳ್ಳಿ ಅಲ್ಲಪ್ಪ, ಅದು ದೊಡ್ಡ ಸಿಟಿ. ಎಲ್ಲಿದ್ದಾಳೆ, ಯಾವ ಕಾಲೇಜಿನಲ್ಲಿ ಶಿಕ್ಷಣ ಕಲಿತಾ ಇದ್ದಾಳೆ, ಅಡ್ರೆಸ್ ಕೊಡ್ತಾರೆ ಖಂಡಿತ ಭೇಟಿ ಹೇಳಿ ಬರ್ತೀನಿ ನೋಡು.
ಅಯ್ಯೋ, ಮರ್ತು ಬಿಟ್ಟು ನೋಡ್ರಿ ದನ್ಯಾರ, ಇವತ್ತು ಕಳೆದ ಮುಂಡಾದೊಳಗ ಅದು ಬರೆದ ಚೀಟಿ ಅಲ್ಲೇ ಉಳಿದ್ ಬಿಟ್ಟೈತ್ರಿ. ಇನ್ನೊಮ್ಮೆ ಬಂದ್ರಂದ್ರ ದೊಡ್ಡ ಅಕ್ಷರಲ್ಲೇ ಬರೆದ್ ಕಳಿಸ್ತಾನ್ರಿ. ಆದ್ರೆ ಏನೋ ಅಕಸ್ಮಾತ್ ನನ್ನ ಮಗಳ ಭೇಟಿ ಆದಂದ್ರ ಆರಾಮದ ಅಂತ ಹೇಳೋದು ಮರಿಬೇಡ್ರಿ ಮತ್ತ.
ಆಯ್ತು ಅಂಕಲ್.
ಆಯ್ತು ನಡ್ರಿ ದನ್ಯಾರ, ನಿಮ್ಮನ್ನ ಬಸ್ ಹತ್ತಿಸಿ ನಾನು ಹೊಲ ಕಡೆ ಹೋಗಿ ಬರ್ತೇನೆ ರೀ ದನ್ಯಾರ. ನಡ್ರಿ.
ಬಾ ಅಮ್ಮ, ಬರ್ಲಾ?
ಮಾದೇವಿ? ಮಗನಿಗೆ ಬೇಡದ ಬೇಡದಾಗೆಲ್ಲ ಕಂಡು ಕಂಡಷ್ಟೆಲ್ಲ ಹಣ ಕೊಟ್ಟು ಕಳಿಸ್ತಾರೆ, ಕಳಿಸು, ನನ್ನ ಅಭ್ಯಂತರ ಏನಿಲ್ಲ. ಆದ್ರೆ ಒಂದೇ ಒಂದು ಮಾತು,
ಏನ್ರಿ ಅದು?
ನಿನ್ನ ಮಗನ ನಡವಳಿಕೆ ನೋಡಿದ್ರೆ ಇತ್ತಿತ್ತಲಾಗಿ ಯಾಕೋ ಸರಿ ಹೋಗ್ತಾ ಇಲ್ಲ.
ರೀ
ಹೌದು, ಸಸಿ ಇದ್ದಾಗ ಬಾಗಿದ ಮರ ಹೆಮ್ಮರವಾದ ಮೇಲೆ ಬಾಗುವುದೇನೆ. ನನ್ನ ಮಗಂತೆ ನನ್ನ ಮಗ ನ್ಯಾಯ ನೀತಿ ಧರ್ಮದಿಂದ ಬಾಳಿದ್ರಷ್ಟೇ ಸಾಕು. ನನ್ನ ಮಗ ತಪ್ಪು ದಾರಿ ತುಳಿಬಾರ್ದು ಅಂತ ನಿನಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಸರಿ ರೀ, ನೀವು ಹೇಳ್ದಂತೆ ಆಗಲಿ.
ಆ ಆವಾಗಲೇ ನಿನ್ನ ಮಗನನ್ನ ನಿನ್ನ ಹದ್ದು ಬಸ್ತದಲ್ಲಿ ಇಟ್ಟುಕೊಳ್ಳೋದು ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ.
ಆಯ್ತು ರೀ, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ, ಸರಿನಾ?
ಹಾಗದ್ದೀಯಾ ಮಾದೇವಿ?
ಏನ್ರಿ?
ಹೇಗೋ ಮಾಂತೇಶ ಬೆಂಗಳೂರಿಗೆ ಹೋಗಿದ್ದಾನೆ, ರುದ್ರ ಕೂಡ ಅವನಲ್ಲಿ ಕಳಿಸಿ ಬರ್ಲಿಕ್ಕೆ ಬಸ್ ಸ್ಟ್ಯಾಂಡ್ ವರೆಗೆ ಹೋಗಿದ್ದಾನೆ.
ಹಾ ಹೌದು.
ಮನೆಯಲ್ಲಿ ನಾನಿರೋದಿಬ್ರೇ.
ಹಾ, ಅದಕ್ಕೆ
ಅದಕ್ಕೆ ಏನಿಲ್ಲ, ಬರ್ತಾ ಬರ್ತಾ ನೀನು ತುಂಬಾ ಸುಂದರವಾಗಿ ಕಾಣ್ತಾ ಇದ್ದೆ ನೋಡಿ.
ಏನ್ರಿ ನೀವು ಈ ವಯಸ್ಸಿನಲ್ಲಿ?
ಯಾಕೆ, ಏನಾಯ್ತು?
ತುಂಬಾ ರಸಿಕರು.
ಅಲ್ಲ, ಹುಣಸೆ ಗಿಡ ಮುಪ್ಪಾದ್ರೆ ಹುಳಿ ಹೋಗುವುದೇನೆ?